ಹನ್ಮೇಶ, ಮುಂದೆ ಬಾ ಸ್ವಲ್ಪ, ಈ ಕಡೆ ಬಾ, ಈ ಕಡೆ ನೋಡಿ ಸ್ವಲ್ಪ. ನೋಡೋಣ ಹನ್ಮೇಶಣ್ಣ.
ಓಂ ನಾನೀನಾಮಪಿ ಚೇತಾಂಸಿ ದೇವಿ ಭಗವತಿ ಸಬಲಾದಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ ದುಃಖೇನ ಸುರಹಸ್ಯ ದೋಷವಶೇ.
ಇನ್ನೂ ಜೋರಾಗಿ ಹೇಳಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಪಿ ಕೃಷ್ಣೇಗೌಡರಿಗೆ, ಕನ್ನಡಾಂಬೆಗೆ, ಕೊಪ್ಪಳ ಜಿಲ್ಲೆ.
ವ್ಯವಹಾರ ಮಾಡುವುದಕ್ಕೆ ನಮ್ಮ ಸ್ವಾಭಿಮಾನಿ ಬಣ ಇಲ್ಲ ಎಂಬ ಮಾತನ್ನು ಸಹಿತ ಇವತ್ತು ಜಿಲ್ಲಾ ರಾಜ್ಯ ಇವ ಪ್ರಸ್ತಾಪದಲ್ಲಿ ಅವರು ಹೇಳಿದ್ದಾರೆ. ಇವತ್ತು ನಾನು ಸಹಿತ ನೇರ ನುಡಿ ಮನುಷ್ಯ, ನನಗೂ ಸಾಕಷ್ಟು ನಮ್ಮ ರಕ್ಷಣಾ ವೇದಿಕೆ ಬಳಗಗಳು ನಮ್ಮವೇ ಆಗಿದ್ದರಿಂದ ನಾನು ಒಂದೊಂದು ಸಲ ಮಾತಾಡೋದ್ನಾಗ ಹೇಳಿದಾಗ ಅವರು ಸಹಿತ ಭಾಳಷ್ಟು ಸಿಟ್ಟು ತಿಳ್ಕೊಂಡಿದ್ದಾರೆ. ನಾನು ಇಷ್ಟೇ ಹೇಳೋದು, ಯಾವುದೇ ರಕ್ಷಣಾ ವೇದಿಕೆ ಇರ್ಬೋದು, ಇನ್ನೂ ಒಂದು ವೇದಿಕೆ ಇರ್ಬೋದು, ಯಾವುದೇ ಸಂಘಟನೆ ಇರ್ಬೋದು, ಸಂಘಟನೆ ಮಾಡುವ ಉದ್ದೇಶ ಇಷ್ಟೇ, ನಾವು ನೋವು ಪಟ್ಟಂಥ ಜನಕ್ಕೆ ರಕ್ಷಣೆ ಕೊಡುವಂಥದ್ದು ಮತ್ತು ನೊಂದ ಜನಕ್ಕೆ ಆಶ್ರಯ ಆಗುವಂಥ ಕೆಲಸ ಮಾಡಿದಾಗ ಮಾತ್ರ ಈ ಒಂದು ಸಂಘಟನೆಗಳಿಗೆ ಬೆಲೆ ಇರ್ತದೆ. ಇಲ್ಲಾಂದರೆ ನಮ್ಮಷ್ಟಕ್ಕೆ ನಾವೇ ಸೆಲ್ಫಿಸ್ಟ್ರಾದರೆ ಯಾವುದೇ ಸಂಘಟನೆಗೆ ಬೆಲೆ ಇರೋದಿಲ್ಲ ಎಂಬ ಮಾತನ್ನು ಸಹಿತ ಈ ಮೂಲಕ ನಾನು ತಿಳಿಸ್ಬೇಕಾಗತ್ತೆ. ಅದರ ಜೊತೆಗೆ ಇವತ್ತು ನಾನು ರಾಜ್ಯಾಧ್ಯಕ್ಷರು ಗಂಗಾವತಿಗೆ ಬಂದಿದ್ದಾರೆ ಕೃಷ್ಣ ಬೈರೇಗೌಡರು. ನಮ್ಮಲ್ಲಿ ಗಂಗಾವತಿಯಲ್ಲಿ ರಾಜ್ಯಾಧ್ಯಕ್ಷರಿದ್ದಾರೆ, ಅದರ ಸಂತೋಷ. ಆದರೆ ಇವತ್ತು ಬೆಂಗಳೂರಿಂದ ರಾಜ್ಯಾಧ್ಯಕ್ಷರು ಬಂದಿರೋದ್ರಿಂದ ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ಇವತ್ತು ನಮ್ಮೂ ಗಂಗಾವತಿಯಲ್ಲಿ ಸಾಕಷ್ಟು ಬೇಡಿಕೆಗಳಿದ್ದಾವೆ. ನೀವು ಹೋರಾಟಕ್ಕೆ ಅಂತ ಬಂದಾಗ ನೀವು ಬೆಂಗಳೂರು, ಮೈಸೂರು ಆ ಭಾಗದಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳು ಏನು ಹೋರಾಟ ಮಾಡ್ತೀರಿ, ನಮ್ಮಲ್ಲಿ ಸಹಿತ ಪ್ರಾಬ್ಲಮ್ಗಳು ಇದ್ದಾವೆ, ಅವನು ಕೈಗೆತ್ತಿಕೊಳ್ಳಿ ಅಂತ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಇವತ್ತು ನವಲಿ ಜಲಾಶಯದ ಬಗ್ಗೆ ಹೇಳಿದರು, ಸಮಾಂತರ ಜಲಾಶಯ ಬಗ್ಗೆ, ಅದಕ್ಕೂ ನಾನು ರಾಜ್ಯಾಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ, ಅದು ಆದಷ್ಟು ಬೇಗನೆ ಆಗಬೇಕು. ಮತ್ತು ನಮ್ಮ ತುಂಗಭದ್ರಾ ಡ್ಯಾಮ್ನಲ್ಲಿ ಸಾಕಷ್ಟು ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಉದಾಹರಣೆ ಹೇಳಬೇಕಾದ್ರೆ ಇವತ್ತು ನೀರಿದ್ರೂ ಸಹಿತ ಮಿಲ್ಲುಗಳಿಗೆ, ಇದಕ್ಕೆ ಫ್ಯಾಕ್ಟ್ರಿಗಳಿಗೆ ಸಾಕಷ್ಟು ಹೋಗ್ತಾ ಇದೆ. ಅದಕ್ಕೆಲ್ಲ ನಾವು ಹೋರಾಟ ಮಾಡಿ ಡ್ಯಾಮ್ ಇರುವುದು ರೈತರಿಗಾಗಿ ಅಂತೇಳಿ ಆ ಡ್ಯಾಮಿನ ಒಂದು ನೀರನ್ನು ರೈತರಿಗೆ ಬಳಕೆ ಆಗುವಂತೆ ಹೋರಾಟ ಮಾಡುವಂಥ ರಾಜ್ಯ ಮಟ್ಟದಲ್ಲಿ ತಾವು ಇರ್ತೀರಿ. ಆ ಒಂದು ನಮ್ಮ ತುಂಗಭದ್ರಾ ಡ್ಯಾಮ್ ಉಳಿಸುವಂಥ ಕೆಲಸ ಮತ್ತು ರೈತರನ್ನು ಬೆಳೆಸುವಂಥ ಕೆಲಸ ಈ ಮುಖಾಂತರ ಆಗ.
ಪ್ರಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಕನ್ನಡ ನಾಡಿನಲ್ಲಿ ನಾವು ಕನ್ನಡಿಗರು, ಅದು ನಾವು ಗಂಡು ಮೆಟ್ಟಿನ ನಾಯಕರಿಲ್ಲಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ನಾವು. ತಾಯಿ ಭುವನೇಶ್ವರಿ ಇರ್ತಕ್ಕಂಥದ್ದು ಹಂಪಿ ವಿಜಯನಗರದಲ್ಲಿ. ಇವತ್ತು ಭುವನೇಶ್ವರಿ ತಾಯಿ ಹಂಪಿಯಲ್ಲಿ ಇರ್ತಕ್ಕಂಥದ್ದು ನಾವೆಲ್ಲ ನಾನು ಕಂಡುಕೊಂಡಿದ್ದೀವಿ. ಈ ನಾಡನ್ನು ನಾವು ಯಾಕೆ ಹೇಳ್ತೀವಿ ಅಂತಂದರೆ, ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಕನ್ನಡಿಗರ ಸ್ವಾಭಿಮಾನ ಹೆಂಗಿರ್ಬೇಕಪ್ಪ ಅಂತಂದರೆ, ನಾವು ಕನ್ನಡಿಗರು ಈ ರೀತಿ ಅಲ್ಲ ಈ ರೀತಿ ಅನ್ನೋದನ್ನು ತೋರಿಸ್ಕೊಡ್ಬೇಕಾಗಿದೆ. ಯಾಕಂದರೆ ಎಷ್ಟೋ ಸಂಘಟನೆಗಳು ಇವತ್ತು ಗಂಜಿ ಕೇಂದ್ರ ಆಗತ್ತ, ಅದು ಭಾಳ ಬೇಜಾರಾಗಿತ್ತು ನಮಗೆ. ನಾವು ಯಾರಿಗೇನಿದ್ರೆ ಅಭ್ಯಾಸನೇ ಇಲ್ಲ ನಮಗೆ. ಯಾಕಂದರೆ ಹೋರಾಟಗಳು ಬಡವರ ಪರವಾಗಿರಲಿ. ಇವತ್ತು ಆಸ್ಪತ್ರೆಗೆ ಒಬ್ಬ ತಾಯಿ ಈಗ ಇವತ್ತು ಏನಾದರೂ ಒಂದು ಡೆಲಿವರಿ ಆಗ್ಬೇಕಾದ್ರೆ ಬಡವರಿಗೆ ಅವ್ರು ಏನು ಮಾಡ್ತಾರೋ ಏನಿಲ್ಲ, ಇಲ್ರಿ ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇರ್ತಾರೆ ಊರಾಗ, ನೀವು ಅರ್ಜೆಂಟ್ ಕೊಪ್ಪಳಕ್ಕೆ ಕರ್ಕೊಂಡು ಹೋಗ್ಬೇಕು, ಅವ್ರ ಹೆರಿಗೆ ಇಲ್ಲೇ ಆಗ್ತಿರ್ತದೆ. ಅಂಥವಕ್ಕೆ ಸ್ಪಂದನೆ ಮಾಡಿ. ಇವತ್ತು ಹೋರಾಟಗಳಿಗೆ ಇವತ್ತು ನವಲಿ ಜಲಾಶಯದ ಬಗ್ಗೆ ಹೇಳಿದರು. ಇವತ್ತು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 9 ವರ್ಷಗಳ ತಾಲೂಕಾ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀವಿ, ನಗರಸಭಾ ಅಧ್ಯಕ್ಷನಾಗಿದ್ದೀನಿ, ಪ್ರಾಧಿಕಾರ ಅಧ್ಯಕ್ಷರಾಗಿ ನಮ್ಮೆಲ್ಲ ಅನೇಕ ಸಂಘಟನೆಗಳ ಬಗ್ಗೆ ಸಹಿತ ನಮಗೆ ಮಾಹಿತಿ ಇದೆ. ಇವತ್ತು ಹೋರಾಟ ಏನಿದೆ ಅಂದರೆ, ತುಂಗಭದ್ರಾ ಡ್ಯಾಮ್ನಲ್ಲಿ ಸುಮಾರು 35 TMC ಅಷ್ಟು ಮಣ್ಣು ತುಂಬಿದೆ, ಹೂಳು. ಆದರೂ ನಾವು ಕನ್ನಡಿಗರ ಸ್ವಾಭಿಮಾನಿಗಳಲ್ಲ, ಧಾರಾಳವಾಗಿ ದಾನ ಕೊಡ್ತಕ್ಕಂಥದ್ದು ನಮ್ಮ ಸ್ವಾಭಿಮಾನ. ಹಾಗಾಗಿ ನಮಗೆ ನೀರಿಲ್ಲದ್ರ ಚಿಂತೆಲ್ಲ ಆಂಧ್ರಕ್ಕೆ ಕೊಡ್ತೀವಿ. ಯಾಕಂದರೆ ಹಿಂದೆ ಆ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಪ್ಪಂದ, ಸ್ವತಂತ್ರ ಭಾರತಕ್ಕಿಂತ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ನಿಜಾಮಕರ ಸ್ಟೇಟಿಗೂ ಮತ್ತು ಮದ್ರಾಸ್ ಗೋರ್ಮೆಂಟು ಮತ್ತು ಕರ್ನಾಟಕ ಮೈಸೂರು ಗೋರ್ಮೆಂಟ್ ನಡುವೆ ಒಪ್ಪಂದದಲ್ಲಿ ಆಗಿರ್ತಕ್ಕಂಥ ಒಂದು ಒಪ್ಪಂದಕ್ಕೆ ಇನ್ನೂ ಸಹಿತ ಏನಪ್ಪ ಅಂದರೆ ಅವರಿಗೆ ಸಮಪಾಲು, ನಮಗಿಂತ ಹೆಚ್ಚಿನ ಭಾಗವನ್ನು ಅವ್ರಿಗೆ ನೀರು ಕೊಡ್ತಾ ಇದ್ದೀವಿ. ಇದು ನಮ್ಮ ದುರದೃಷ್ಟ. ಅದೇ ಕಾವೇರಿ ಭಾಗ ಆದ ಕೂಡ ಅಲ್ಲಿ ಬೆಂಗಳೂರು ಇದೆ, ರಾಜಧಾನಿಯಲ್ಲಿದೆ, ಎಲ್ಲರೂ ನೀವು ಹೋರಾಟಕ್ಕೆ ಅಲ್ಲಿ ಬರ್ತಾರೆ. ಆದರೆ ನಮ್ಮ ಭಾಗಕ್ಕೆ ಬಂದ ಕೂಡ ಎಲ್ಲರೂ ಸರಿ ಬಿಡ್ತಾರೆ.
ನಿಂತೋದಂಥ ಸಂದರ್ಭದಲ್ಲಿ ನಾನೇ ಮಾನ್ಯ DC ಅವರನ್ನು ಭೇಟಿ ಮಾಡಿ, ಮತ್ತು ಇಲ್ಲಿ ದಂಡಾಧಿಕಾರಿಗಳನ್ನು ಭೇಟಿ ಮಾಡಿ, ಮತ್ತು ರಾಜಕೀಯ ಮುಖಂಡರುಗಳನ್ನ ಭೇಟಿ ಮಾಡಿ ಗಂಗಾವತಿ ಉತ್ಸವ ಆಗಬೇಕು. ಯಾಕೆಂದರೆ ಈ ರಾಜ್ಯದ ಒಂದು ಸಂಪತ್ತದು, ಭಾಳ ಇತಿಹಾಸ ಇರ್ತಕ್ಕಂಥ ಉತ್ಸವ ನಿಲ್ಲಿಸಬೇಡಿ ಅಂತ ಹೇಳಿ ಸಾಕಷ್ಟು ಹೋರಾಟಗಳಾಯಿತು. ಯಾರೂ ಕೂಡ ಬಗ್ಲಿಲ್ಲ ಅದಕ್ಕೆ. ಕಡೆಗೆ ಪಾದಯಾತ್ರೆ ಮಾಡಿದ್ವಿ ಆನೆಗುಂದಿಯಿಂದ ದಂಡಾಧಿಕಾರಿಗಳ ಕಚೇರಿವರೆಗೂ ಕೂಡ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಇವತ್ತು ಇವರು ನಮ್ಮ ನಾಯಕರುಗಳು ಭಾಳ ಸೂಕ್ಷ್ಮವಾಗಿ ಹೇಳಿದ್ರು, ನಮ್ಮ ಯಾವಾಗಲೂ ಕೂಡ ಕೊಡ್ತಕ್ಕಂಥ ಕೈಗಳು ಅಂತ ಹೇಳಿ. ಪಾದಯಾತ್ರೆ ಮಾಡಿ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಕಾರಿ ಹೋರಾಟ ಆಯಿತು. ಆಗ DC ಅವರಿಗೆ ಮನವರಿಕೆ ಆಯಿತು, ಇವರು ಬಿಡೋದಿಲ್ಲ, ಇವರು ಕಡೆಗೆ ಏನೋ ಮಾಡ್ತಾರೆ ಅಂತೇಳಿ. ನಾವು ಮಾಧ್ಯಮದ ಮುಖೇನ ನಾವೇ ಮಾಡ್ತೀವಿ ಸಂಘಟನೆಯಿಂದ ಉತ್ಸವವನ್ನು, ಜಿಲ್ಲಾಡಳಿತ ನಮ್ಗೆ ಸ್ಪಂದಿಸಿ ಅಂತೇಳಿ. ಅದ್ರ ಜೊತೆಗೆ ಶ್ರೀಕೃಷ್ಣ ದೇವರಾಯರ ವಂಶಸ್ಥರನ್ನು ಭೇಟಿ ಮಾಡಿದೆ. ನಾನು ಭೇಟಿ ಮಾಡಿ ಅವರಿಂದ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ತೇನೆ. ಕಲೆ ಹಾಕಿ ಉತ್ಸವ ಆಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಆಯಿತು. ಮತ್ತೆ ತುಂಗಭದ್ರಾ ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳಾಗಿದೆ, ಮಹದಾಯಿ ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳಾಗಿದೆ. ನಮಗೆ ನನ್ನ ಕಾಂಗ್ರೆಸ್ ಮುಖಂಡರಾದಂಥ ಹಿರಿಯರು, ನಮ್ಮ ಸ್ನೇಹಿತರು ಆದಂಥ ಸ್ನೇಹಿತರಿಗೆ ನಾನು ಒಂದು ಮನವಿ. ಇವತ್ತು ಭ್ರಷ್ಟರು, ಕಳ್ಳರು, ನೀಚರು ಇವತ್ತು ಸಮಾಜದಲ್ಲಿ ಎಲ್ಲೋ ಇದ್ದವರು ಇವತ್ತು ಸಾರ್ವಜನಿಕರ ಹಣದಿಂದ ಇವತ್ತು ಜನರನ್ನು ವಂಚನೆ ಮಾಡ್ತಕ್ಕಂಥ ಮುಖಂಡರುಗಳು ಸೃಷ್ಟಿ ಆಗ್ತವೆ. ನನ್ನ ಆತಂಕ, ನನ್ನ ಆಕ್ರೋಶ, ನೀನು ಬದುಕಿಗೋಸ್ಕರ ಸಂಘಟನೆ ಕಟ್ಕೊಳ್ಳೋದಾದ್ರೆ ಬದುಕು ಮಾಡು, ಹೋಗಿ ಕೂಲಿ ಮಾಡು, ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡು. ಅದು ಬಿಟ್ಟು ನೀನು ಒಂದು ಹೋರಾಟವನ್ನೇ ಬದುಕಾಗಿ ಮಾಡ್ಕೊಳ್ಳೋದಾದ್ರೆ ಈ ಸ್ವಾಭಿಮಾನವನ್ನು ಇಟ್ಟುಕೊಂಡು ನಮ್ಮ ಬದುಕಿನ ಜೊತೆನೆ ನಮ್ಮ ಬದುಕನ್ನೇ ಉಸಿರಾಗಿಟ್ಟುಕೊಂಡು ಬದುಕಿನ ಜೊತೆಯಲ್ಲಿ ಸಂಘಟನೆಯನ್ನು ನಡೆಸಿಕೊಡ್ತಕ್ಕಂಥ ಏಕೈಕ ಸಂಘಟನೆ.
ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ನಾನು ಉದ್ದಿಮೆದಾರ ಒಬ್ಬ, ನನಗೆ ಹಣದಾಸೆ ಇಲ್ಲ. ಯಾವುದಾದ್ರೂ ಸರ್ಕಾರ, ಯಾರಾದರೂ ಸಾಮಾಜಿಕ ಚಿಂತನೆ ಇರ್ತಕ್ಕಂಥವ್ರು.
ನಮ್ಮ ಉತ್ತರ ಕರ್ನಾಟಕದಲ್ಲಿ ವರದಿಯನ್ನು ಮಾಡುತ್ತಾ ಛಾಪನ್ನು ಮೂಡಿಸಿದಂಥ ಕುಮಾರ್ ಹಾಸನ್ ಸರ್ಗೆ.